ಇನ್ನು ಜನರಿಂದ ಮಾಮೂಲಿಯನ್ನ ತೆಗೆದುಕೊಳ್ತಾ ಇದ್ದಂತಹ ಪೊಲೀಸರನ್ನ ಜನ ಅಟ್ಟಾಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಪೊಲೀಸರನ್ನೇ ಅಟ್ಟಿಸಿಕೊಂಡು ಸಾರ್ವಜನಿಕರು ಹೋಗಿದ್ದಾರೆ. ಈ ಲಂಚಕೋರ ಪೊಲೀಸರನ್ನ ಸಾರ್ವಜನಿಕರೇ ಅಟ್ಟಾಡಿಸಿಕೊಂಡು ಹೋಗಿದ್ದಾರೆ. ಕಳ್ಳ ಕಳ್ಳ ಅಂತ ಕಲೆಕ್ಷನ್ ಪೊಲೀಸರನ್ನ ಜನ ಓಡಿಸ್ಕೊಂಡು ಹೋಗಿದ್ದಾರೆ. ಇನ್ನು ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬೀಳ್ತಾ ಇದ್ದಂತೆ ಹೊಯ್ಸಳ ಸಮೇತ ಖಾಕಿ ಪಡೆ ಅಲ್ಲಿಂದ ಎಸ್ಕೇಪ್ ಆಗಿದೆ. ವಾಹನದ ನಂಬರ್ ಕೂಡ ನಮಗೆ ಗೊತ್ತಾಗ್ತಾ ಇದೆ. KA 02 G 4664 ಅನ್ನುವಂತಹ ನಂಬರಿನ ಹೊಯ್ಸಳ ವಾಹನದಲ್ಲಿ ಪೊಲೀಸರು ಈ ರೀತಿಯಾಗಿ ಮಾಮೂಲಿಯನ್ನ ವಸೂಲಿ ಮಾಡ್ತಾ ಇದ್ರು. ರೆಡ್ ಹ್ಯಾಂಡ್ ಆಗಿ ಪೊಲೀಸರನ್ನ ಹಿಡಿದು ಪೊಲೀಸರ ಹಿಂದೆ ಕಳ್ಳ ಕಳ್ಳ ಅಂತ ಸಾರ್ವಜನಿಕರು ಅಟ್ಟಾಡಿಸ್ಕೊಂಡು ಹೋಗಿದ್ದಾರೆ.
ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ಇಳಿಸಿ ಸರ್, ನಿಲ್ಲಿಸಿ ಸರ್, ನಿಲ್ಲಿಸಿ ನಿಲ್ಲಿಸಿ. ಸೈಡ್ ಯಾಕೆ ಸರ್? ಓಡ್ತಾ ಹೊಡ್ದ ಹೊಡ್ದ ಹೊಡ್ದ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕ್. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ಇಳಿಸಿ ಸರ್, ನಿಲ್ಲಿಸಿ ಸರ್, ನಿಲ್ಲಿಸಿ ನಿಲ್ಲಿಸಿ. ಸೈಡ್ ಯಾಕೆ ಸರ್? ಓಡ್ತಾ ಹೊಡ್ದ ಹೊಡ್ದ ಹೊಡ್ದ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕ್. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅವರಿಗೆ ಮುಂಚೆನೆ ಗೊತ್ತಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಇದು ಸಾಮಾನ್ಯವಾಗಿ ಯಾವಾಗಲೂ ಒಮ್ಮೆ ನಡೆಯುವಂತಹ ಒಂದು ವಸೂಲಿ ದಂಧೆ ಅಲ್ಲ. ಈ ವಸೂಲಿಯನ್ನ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂತ ಕೂಡ ಅನಿಸ್ತಾ ಇದೆ. ಯಾಕಂದ್ರೆ ಆ ಸಾರ್ವಜನಿಕರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ.
ನಿಲ್ಲಿಸಿ ಸರ್, ನಿಲ್ಲಿಸಿ. ಸೈಡ್ ಯಾಕೆ ಸರ್? ಓಡ್ತಾ ಹೊಡ್ದ ಹೊಡ್ದ ಹೊಡ್ದ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕ್. ಪೊಲೀಸ್ನ ನೋಡಿ ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇತ್ತ. ಇಳಿಸಿ ಸರ್, ನಿಲ್ಲಿಸಿ ಸರ್, ನಿಲ್ಲಿಸಿ ನಿಲ್ಲಿಸಿ. ಸೈಡ್ ಯಾಕೆ ಸರ್? ಓಡ್ತಾ ಹೊಡ್ದ ಹೊಡ್ದ ಹೊಡ್ದ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕ್.